ಸಾರಾ. ಸಾರಾ ಎಂದರೆ ರಾಜಕುಮಾರಿ ಮತ್ತು ಅಮೂಲ್ಯ ಮತ್ತು ಅತ್ಯಮೂಲ್ಯ ಎನ್ನುವ ಅರ್ಥವನ್ನು ಸಹ ಕೊಡುತ್ತದೆ. ಸಾಧನ, ದೀರ್ಘ ಅಭ್ಯಾಸ, ಅಧ್ಯಯನ, ಹಿಡಿದ ಕೆಲಸವನ್ನು ಸಾಧಿಸುವುದು. ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ಹೆಸರುಗಳು ಮತ್ತು ಅವುಗಳ ಅರ್ಥಗಳನ್ನು ನೋಡೋಣ. ಮೊದಲನೇದಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ಬಂದಿದ್ದಾರಾ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಾರಾ. ಸಾರಾ ಎಂದರೆ ರಾಜಕುಮಾರಿ ಮತ್ತು ಅಮೂಲ್ಯ ಮತ್ತು ಅತ್ಯಮೂಲ್ಯ ಎನ್ನುವ ಅರ್ಥವನ್ನು ಸಹ ಕೊಡುತ್ತದೆ. ಸಾರಿಕಾ. ಸಾರಿಕಾ ಎಂದರೆ ಬೆಳಿಗ್ಗೆ, ಮುಂಜಾನೆ ಮತ್ತು ಶಬ್ದ ದೇವತೆ. ಸಾನ್ವಿಕಾ. ಸಾನ್ವಿಕ ಎಂದರೆ ಲಕ್ಷ್ಮೀ ದೇವಿಯನ್ನು ಅನುಸರಿಸುವವರು. ಸಾತ್ವಿಕ ದುರ್ಗಾದೇವಿಯ ಹೆಸರು ಮತ್ತು ಶಾಂತ ಸ್ವಭಾವ. ಸಾಧನ, ದೀರ್ಘ ಅಭ್ಯಾಸ, ಅಧ್ಯಯನ, ಹಿಡಿದ ಕೆಲಸವನ್ನು ಸಾಧಿಸುವುದು. ಸಾಧ್ವಿ. ಸಾಧ್ವಿ ಎಂದರೆ ಧಾರ್ಮಿಕ ಮಹಿಳೆ ಮತ್ತು ವಿನಯಶೀಲ, ನಿಷ್ಠಾವಂತ, ಪರಿಶುದ್ಧ, ಯೋಗ್ಯವಾದ ಅರ್ಥವನ್ನು ಸಹ ಕೊಡುತ್ತದೆ. ಸಚಿಕ. ಸಚಿಕ ಎಂದರೆ ಸೊಗಸಾದ, ಪ್ರತಿಭಾವಂತ. ಸಾದರಿ. ಸಾದರಿ ಎಂದರೆ ನಾಯಕ, ಮುಖ್ಯ, ವಿಜಯಶಾಲಿ ಮತ್ತು ನ್ಯಾಯಾಧೀಶ. ಸದ್ವಿತ. ಸದ್ವಿತ ಎಂದರೆ ಸಂಯೋಜನೆ. ಸಾಧ್ಯ. ಸಾಧ್ಯ ಎಂದರೆ ಸಾಧನೆ, ಪರಿಪೂರ್ಣತೆ, ಕಾರ್ಯಸಾಧ್ಯ ಮತ್ತು ತಪಸ್ವಿ ಅರ್ಥ ಕೊಡುತ್ತದೆ. ಸಮಂತ. ಸಮಂತ ಎಂದರೆ ಸಮಾನತೆ, ಗಡಿರೇಖೆ, ಒಂದು ರಾಗದ ಹೆಸರು. ಸಮನ್ವಿ, ಎಲ್ಲ ಉತ್ತಮ ಗುಣಗಳನ್ನು ಹೊಂದಿರುವವಳು. ಸಮತಾ, ಸಮಾನತೆ, ನ್ಯಾಯ ಮತ್ತು ಶಾಂತಿ ಮತ್ತು ದಯೆಯ ಅರ್ಥವನ್ನು ಕೊಡುತ್ತೆ. ಸಾಸಿನಿ. ಸಾಸಿನಿ ಅಂದರೆ ಚಂದ್ರ ಮತ್ತು ಬುದ್ಧಿವಂತ, ಹೊಳೆಯುವ ಸೌಂದರ್ಯ ಅರ್ಥ ಕೊಡುತ್ತದೆ. ಸಮೃದ್ಧಿ, ಅಪಾರ ಸಂಪತ್ತನ್ನು ಹೊಂದಿರುವವಳು. ಸಮರಿತ, ಶ್ರೀಮಂತ ಅಥವಾ ನೆನಪು ಮಾಡಿಕೊಳ್ಳುವುದು.
ಸಂಜಲಿ ಪ್ರಾರ್ಥನೆಯಲ್ಲಿ ಕೈ ಜೋಡಿಸುವು ಎನ್ನುವ ಅರ್ಥವನ್ನು ಸಹ ಕೊಡುತ್ತದೆ. ಸಾಮ್ಯ ಹೋಲಿಕೆ, ಹೋಲಿಕೆ ಮಾಡಿ ಹೊಗಳುವುದು ಮತ್ತು ಆಶೀರ್ವಾದ. ಸಚಿತ ಅಲಂಕೃತ, ಶಸ್ತ್ರಸಜ್ಜಿತ, ಭದ್ರಪಡಿಸಲಾದ. ಸಮಲಿ ಪುಷ್ಪಗುಚ್ಛ. ಸಂಜುಲ ಸುಂದರವಾಗಿರುವುದು. ಸನ್ಮಿತ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸನ್ಮಯ, ಸನ್ಮಯ ಎಂದರೆ ಸಮಾನ ಮತ್ತು ಅಡೆತಡೆಗಳನ್ನು ತೆಗೆದುಹಾಕುವುದು. ಸನ್ಮಿತ್ರ ನಿಜವಾದ ಸ್ನೇಹಿತ ಅಥವಾ ಉತ್ತಮ ಸ್ನೇಹಿತ ಎನ್ನುವ ಅರ್ಥವನ್ನು ಕೊಡುತ್ತದೆ. ಸಂಕಿತ, ಸಂಕಿತ ಅಂದರೆ ಧೈರ್ಯಶಾಲಿ, ಸಾಮರ್ಥ್ಯ ಇರುವ, ಅತ್ಯಂತ ಸಂತೋಷದಾಯಕ ಎನ್ನುವ ಅರ್ಥ ಸಹ ಕೊಡುತ್ತದೆ. ಸನ್ಮತಿ ಅಂದರೆ ಒಳ್ಳೆಯ ಗುಣಗಳನ್ನು ಇರುವವರು ಸನ್ಮತಿ ಅಂತ ಹೆಸರು. ಸಂಕಿಲ ಉರಿಯುತ್ತಿರುವ ದೀಪ. ಸಮಿಧ ಅಗ್ನಿಯಂತೆ ಪವಿತ್ರವಾದದ್ದು. ಸಮಿತ ಸಂಗ್ರಹಿಸಲಾದ. ಸಮೀಯ ಹೋಲಿಸಲಾಗದಷ್ಟು ಎತ್ತರವಾಗಿರುವುದು ಅಥವಾ ತುಂಬ ಎತ್ತರವಾಗಿರುವುದು. ಸಮಲಿ, ಸಮಲಿ ಅಂದರೆ ಪುಷ್ಪಗುಚ್ಛ. ಸಂವಿಧ ನೇರ ಅಥವಾ ಮುನ್ನಡೆ. ಸಂಚಿತ ವಿಜಯೋತ್ಸವ ಮತ್ತು ಕೊಳಲು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್.